ವೀಕ್ಷಕರೇ, ನಮ್ಮ ಹತ್ರ ಹೆಚ್ ಆರ್ ಫೋಮ್ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಗ್ಯಾರಂಟಿ ಬರೋಂಥ ಫೋಮ್ನ ಯೂಸ್ ಮಾಡಿ ಸೋಫಾಗಳನ್ನ ನಾವು ಮಾಡ್ತಾ ಇರ್ತೇವೆ. ವೀಕ್ಷಕರೇ, ನಾವೇ sofa ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ನಿಮಗೆ ಫ್ಯಾಕ್ಟರಿ ಔಟ್ಲೆಟ್ ರೇಟ್ ನಲ್ಲೇ ಸೋಫಾಗಳು ಸಿಗುತ್ತೆ. ವೀಕ್ಷಕರೇ, ನಿಮ್ಮ ಬೇಡಿಕೆಗೆ ತಕ್ಕಂತೆ, ನಿಮ್ಮ ಡಿಸೈನ್ಗೆ ತಕ್ಕಂತೆ ನಾವು ಸೋಫಾಗಳನ್ನ ಮಾಡಿಕೊಡ್ತೇವೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮ ಒಂದು ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ, ಮತ್ತೆ ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಈ sofa ಆಗಿರ್ಬೋದು ಅಥವಾ ಬೇರೆ ಬೇರೆ ಫರ್ನಿಚರ್ಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಆಯ್ತು ಸರ್. ಸರ್ ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ನಂಜುಂಡೇಶ್ ಅಂತ ಹೇಳಿ. ನಮ್ಮ ಫರ್ಮ್ ಹೆಸರು ಬಂದ್ಬಿಟ್ಟು ನ್ಯಾಷನಲ್ ಉದ್ಯೋಗ್ ಅಂತ. ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ನಾವು ಈ ತರ ಸೋಫಾಗಳನ್ನ ಮಾಡ್ತಾ ಇದ್ದೇವೆ.
ಓಕೆ ಸರ್, ಈಗ ನಿಮ್ಮ ಆಫೀಸ್ ಎಲ್ಲಿರೋದು ಸರ್?
ಸರ್, ನಮ್ಮ ಆಫೀಸ್ ಬಂದ್ಬಿಟ್ಟು ಹುಬ್ಳಿ, ನೇಕಾರ ನಗರ, ಬೆಳಗಲಿ ರೋಡ್, ಅಮರ್ ಜ್ಯೋತಿ ಕಾಲೋನಿ ಎದುರುಗಡೆ ಸರ್.
ಓಕೆ ಸರ್, ಈಗ ನೀವು ನೀವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾ?
ಹೌದು ಸರ್, ಇಪ್ಪತ್ನಾಲ್ಕು ವರ್ಷದಿಂದನೂ ನಾವೇ sofa ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದು ಸರ್.
ಓಕೆ
ನಮ್ಮಲ್ಲಿ ಎರಡು ಯೂನಿಟ್ ಇದೆ ಸರ್. ಇದು ಒಂದನೇ ಯೂನಿಟ್, ಇನ್ನೊಂದು ಎರಡನೇ ಯೂನಿಟ್. ಬನ್ರಿ ಸರ್, ನಾವು ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸ್ಕೊಡ್ತಾನೆ ಅದನ್ನ.
ಓಕೆ ಸರ್, ಈಗ ತೋರ್ಸೋರಂತೆ. ಅದಕ್ಕಿಂತ ಮುಂಚೆ ಇವೆಲ್ಲ ಸೋಫಾಗಳೆಲ್ಲ ಫ್ಯಾಕ್ಟರಿ ಔಟ್ಲೆಟ್ ಪ್ರೈಸ್ ಅಲ್ಲಿ ಕೊಡ್ತೀರಾ, ಯಾವ ತರ ಮಾರ್ಕೆಟ್ ರೇಟ್ ಅಲ್ಲಿ ಕೊಡ್ತೀರಾ sir?
Hundred percent sir, factory outlet rate ನಲ್ಲೂ ಸಿಗುತ್ತೆ. ಜೊತೆ ಜೊತೆಗೆ ಕ್ವಾಲಿಟಿ ವೈಸ್ ನಿಮಗೆ ನಾವು ಯೂಸ್ ಮಾಡ್ತಿರತಕ್ಕಂಥ ಫೋಮ್ಗಳೆಲ್ಲ ಹೆಚ್ ಆರ್ ಫೋಮ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಗ್ಯಾರಂಟಿ ನಮ್ಮ ಹತ್ರ ಸಿಗುತ್ತೆ ಸರ್.
ಓಕೆ ಸರ್, ಈಗ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಿ ಸರ್?
ಸರ್, ನಮ್ದು ಮಿನಿಮಮ್ ಐದು ವರ್ಷದಿಂದ ಹತ್ತು ವರ್ಷ, ಹದಿನೈದು ವರ್ಷ, ಹಿಂಗೆ ಮೂರು ಕ್ವಾಲಿಟಿಗಳು ನಮ್ಮ ಹತ್ರ sofa ಸಿಗುತ್ತೆ ಸರ್. ಅದು ಅಲ್ಲದೆ ವೀಕ್ಷಕರಿಗೆ ಯಾವ ತರ ಮಾಡೆಲ್ ಬೇಕೋ ಆ ಮಾಡೆಲ್ನ ಒಳ್ಳೆ ರೇಟಿನಲ್ಲಿ ಒಳ್ಳೆ ಕ್ವಾಲಿಟಿ ಒಳಗೆ ನಾವು ರೆಡಿ ಮಾಡ್ಕೊಡ್ತೇವೆ ಸರ್.
ಅಂದ್ರೆ ಈಗ ನನ್ಗೆ ಬೇಕಾಗಿರೋ ಡಿಸೈನ್ ಎಲ್ಲ ನೀವು sofa ready ಮಾಡ್ಕೊಡ್ತೀರಿ?
Hundred and one percent sir. ನಿಮ್ಗೆ ಯಾವ ತರ ಮಾಡೆಲ್ ಬೇಕೋ ಹೇಳ್ರಿ, ನಿಮ್ಮ ಆರ್ಕಿಟೆಕ್ಚರಲ್ ಡಿಸೈನ್ಸ್ ಇದ್ರು ಕೊಡ್ರಿ, ನಾವು ಅದೇ ತರದ್ನೇ ಮಾಡೆಲ್ನ ನಾವು ನಿಮ್ಗೆ ಮಾಡ್ಕೊಡ್ತೇವೆ ಸರ್. ಸಾಕು, ನಮ್ಗೆ ಕೇವಲ ನಿಮ್ದು ಒಂದು ಫೋಟೋಗ್ರಫಿ ತಂದು ಕೊಟ್ರು ಸಾಕು, ನಾವು ಅದೇ ತರದ್ದು ಸೋಫಾಸ್ನ ಮಾಡ್ಕೊಡ್ತೇವೆ ಸರ್. ನಾವು ಇನ್ನ ಹೆಚ್ಚಿನದಾಗಿ ಸರ್, ನಾವು ರಿಕ್ಲೈನರ್ ನಲ್ಲಿ ಒಂದು ಪರ್ಫೆಕ್ಟ್ ಕೆಲಸ ಮಾಡಂತ ನಮ್ಮಲ್ಲಿ ವರ್ಕರ್ಸ್ ಇದಾರೆ ಸರ್. ನಾವು ಯಾವಾಗಿದ್ರು ರಿಕ್ಲೈನರ್ ಸೋಫಾಗಳನ್ನ ನಾವು ಬಹಳ ಯಥೇಚ್ಛವಾಗಿ ಮಾಡ್ತೇವೆ ಸರ್. ನಾವು ರಿಕ್ಲೈನರ್ ಸೋಫಾದಲ್ಲೇ ಎಕ್ಸ್ಪರ್ಟ್ ಸರ್.
ಓಕೆ ಸರ್, ಈಗ ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ಅಂತ ಹೇಳಿದ್ರೆ ತೋರಿಸ್ತೀರಾ ಸರ್?
ಬನ್ನಿ ಸರ್, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನ ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಬನ್ನಿ ಸರ್ ನನ್ನ ಜೊತೆ ಬನ್ನಿ ಸರ್, ತೋರಿಸ್ತೀನಿ ನಾವು ಮ್ಯಾನುಫ್ಯಾಕ್ಚರರ್ ಹೆಂಗ್ ಮಾಡ್ತಾ ಇದೀವಿ ಏನಂತ ಹೇಳಿ.
ಓಕೆ ಬನ್ನಿ ಸರ್.
ಇದು ನೋಡ್ರಿ ಸರ್, ಇದೆಲ್ಲ ನಮ್ದು ಮಷಿನರಿ, ಆ ಇದೆಲ್ಲ ವುಡ್ ರಾ ಮೆಟೀರಿಯಲ್, ಇದು ಸಹಿತ ನಮ್ದು ರಾ ಮೆಟೀರಿಯಲ್ ಇರೋದು. ಆಮೇಲೆ ಒಳಗಡೆ ಇಲ್ಲೆಲ್ಲ ಬನ್ನಿ ಸರ್, ಇಲ್ಲೆಲ್ಲ ಹುಡುಗರು ಕೆಲಸ ಮಾಡ್ತಾ ಇರೋದು. ಇದು ನೋಡ್ರಿ ಸರ್, ಇದು ಇದೆಲ್ಲ ಸೋಫಾಗಳು ಈಗ ರೆಡಿ ಆಗ್ತಾ ಇರೋದು, ನಮ್ಮ ಮಷಿನರಿ ಆಯ್ತು. ಆಮೇಲೆ ಇದೆಲ್ಲ ಸ್ಟಾಕ್ ಸರ್, ಇದು ಈ ಸೈಡ್ ಎಲ್ಲ ಇದೆಲ್ಲ ಇರೋದೆಲ್ಲ ಸ್ಟಾಕ್ ಇದೆ ಈಗ.
ಹಾಂ
ಬನ್ನಿ ಸರ್, ಇಲ್ಲಿ ಬನ್ರಿ. ಇದೆಲ್ಲ ನಮ್ ಸ್ಟಾಕ್ ಸರ್, ಇದು ಫೋಮ್ ಸ್ಟಾಕ್ ಇದು ಅಷ್ಟು ಸರ್.
ಓಕೆ
ಮತ್ತೆ ಇಲ್ಗಡೆ ಇಲ್ಲಿನೂ ಬನ್ರಿ ಸರ್.
ಎಲ್ಲ ನಾವು ಹೈ ಡೆನ್ಸಿಟಿ ಫೋಮು, ಒಳ್ಳೆ ಸುಪ್ರೀಂ ಕಂಪ್ನಿದು, ಸೆಂಚುರಿ ಕಂಪ್ನಿದು, ಈ ತರ ಎಲ್ಲ ಫೋಮ್ ಯೂಸ್ ಮಾಡ್ತೇವೆ ಸರ್ ನಾವು.
ಓಕೆ ಸರ್, ಈಗ sofa ಎಲ್ಲ ಕಸ್ಟಮರ್ ರಿಕ್ವೈರ್ಮೆಂಟ್ ತಕ್ಕಂಗೆ ಮಾಡ್ಕೊಡ್ತೀರಿ sir?
ಹೌದು ಸರ್, ಯಾವ ಕಸ್ಟಮರ್ ಯಾವ ತರ ಪ್ಯಾಟರ್ನ್ಸ್ ಕೇಳ್ತಾರೋ, ಯಾವ ಡಿಸೈನ್ ಕೇಳ್ತಾರೋ, ಯಾವ ಕ್ವಾಲಿಟಿ ಕೇಳ್ತಾರೋ, ರೀಸನಬಲ್ ರೇಟ್ ನಲ್ಲಿ ಒಳ್ಳೆ ಕ್ವಾಲಿಟಿನ ಆಮೇಲೆ ಅವ್ರು ಇರೋ ಜಾಗಕ್ಕೆ ತಲುಪಿಸೋ ವ್ಯವಸ್ಥೆನ ನಾವು ಮಾಡ್ತೇವೆ ಸರ್. ಒಳ್ಳೆ ಕ್ವಾಲಿಟಿ ಒಳಗೆ ನಮ್ಮ ಹತ್ರ ಮಿನಿಮಮ್ ಐದು ವರ್ಷದಿಂದ ಹದಿನೈದು ವರ್ಷ ಗ್ಯಾರಂಟಿ ಸೋಫಾಗಳು ಸಿಗ್ತಾವೆ ಸರ್. ಆಮೇಲೆ ನಾವು ಯೂಸ್ ಮಾಡ್ತಾ ಇರೋ ಫೋಮ್ ಎಲ್ಲ H R high high density foam ಇರುತ್ತೆ ಸರ್, ಸೆಂಚುರಿ ಕಂಪ್ನಿ ಫೋಮ್. ವೀಕ್ಷಕರೇ, ನಾವು ಯೂಸ್ ಮಾಡ್ತಾ ಇರೋಂಥ ಫೋಮು ಹೆಚ್ ಆರ್ ಫೋಮ್ ಇರುತ್ತೆ. ಐದು ವರ್ಷ, ಹತ್ತು ವರ್ಷ ಮತ್ತು ಹದಿನೈದು ವರ್ಷ ಗ್ಯಾರಂಟಿ ಇರೋಂಥ ಫೋಮ್ಗಳು ನಮ್ಮ ಹತ್ರ ಹಾಕಿ ಯೂಸ್ ಮಾಡೋಂಥದ್ದಾಗಿರುತ್ತೆ. ವೀಕ್ಷಕರೇ, ನಿಮ್ಗೆ ನಮ್ಮಲ್ಲಿರೋ sofa ಏನಾದ್ರು ಬೇಕಾದ್ರೆ ಅಥವಾ ಇನ್ನ ಹೆಚ್ಚಿನ ಏನಾದ್ರು ಇನ್ಫಾರ್ಮೇಶನ್ಸ್ ಬೇಕಾದ್ರೆ ಈ ಕೆಳಗಡೆ ಕೊಟ್ಟಿರೋಂಥ ನಂಬರ್ಗೆ ಕಾಲ್ ಮಾಡ್ರಿ.
Sir, thank you sir.
Thank you sir.